ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Malnad. ಇವತ್ತಿನ ವಿಷಯ ಏನಂದರೆ, ನಾನು ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕ್ನ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಸ್ಕೂಲಲ್ಲಿ ಅವಳಿಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ಕೊಬರೋಕೆ ಹೇಳಿದ್ದಾರೆ. ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. English parts of the body ಅಂತ ಹೇಳಿಬಿಟ್ಟು, ಅದು ನನಗೆ ಬಾಡಿದು ಚಿತ್ರ ಅಷ್ಟು ಬಿಡ್ಸೋಕ್ಕೆ ಬರಲಿಲ್ಲ. ಹಾಗಾಗಿ ನಾನು ಟ್ರೇಸ್ ಮಾಡಿದೆ, ಮಾಡಿಬಿಟ್ಟು ಈ ಥರ ಬಿಡಿಸಿದ್ದೀನಿ. ಚೆನ್ನಾಗಾಗಿದೆಯಾ ಇಲ್ವೋ ಗೊತ್ತಿಲ್ಲ, ನೀವೆಲ್ಲ ನೋಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಆಮೇಲೆ ಅದಕ್ಕೆ ಪಾರ್ಟ್ಸ್ ಎಲ್ಲ ಇಂತಿಂಥದ್ದು ಅಂತ ಬರಿಬೇಕಿತ್ತು, ಹಾಗಾಗಿ ಅವಳು ಹೇಳ್ತಾ ಇದ್ಲು, ನಾನು ಅದನ್ನೆಲ್ಲ ಬರಿತಾ ಇದ್ದೆ. ಇದೇ ರೀತಿ ತುಂಬ ಪ್ರಾಜೆಕ್ಟ್ ವರ್ಕೆಲ್ಲ ಮಾಡಿಕೊಟ್ಟಿದ್ದೀನಿ. ಇದು ಇವಾಗ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರಿಂದ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯಿತು ನನಗೂ ಮಾಡೋದಕ್ಕೆ. ಮತ್ತು ಅವಳಿಗೂ ಇತ್ತು, ದೊಡ್ಡೋಳ್ಗೂ ಇತ್ತು ನನಗೆ ಪ್ರಾಜೆಕ್ಟ್ ವರ್ಕ್ ಮಾಡೋದಕ್ಕೆ. ಹಾಗಾಗಿ ಅವಳದು ಮುಗಿಸ್ಕೊಟ್ಬಿಟ್ಟು ಇವಳ್ದನ್ನು ಮಾಡ್ತಾಯಿದ್ದೀನಿ. ಅದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ತಕ್ಷಣ ತಕ್ಷಣ ಮಾಡಬೇಕಾಯ್ತು. ಹಾಗಾಗಿ ಇದೊಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹೀಗೆಲ್ಲ ಮಾಡಿಬಿಟ್ಟು ಇದನ್ನೆಲ್ಲ ಬರೆದ್ಬಿಟ್ಟು ಕ್ಲೀನಾಗಿ ಮತ್ತೆ ಒಂದು ಫೈಲ್ ಮಾಡಬೇಕಿತ್ತು. ಹಾಗಾಗಿ ಇವ್ರ ಹತ್ರ ನಾನು ಪಿಂಕ್ ಕಲರ್ದು ಫೈಲ್ ಮಾಡೋಕ್ಕೆ ತರಿಸ್ಕೊಂಡಿದ್ದೆ. ಅದರಲ್ಲಿ ಎಲ್ಲ ಬರೆದ್ಬಿಟ್ಟು ನೋಡಿ ಈ ಥರ ಒಂದು ಚಿತ್ರ ಬಿಡಿಸಿದ್ದೀನಿ. ಆಮೇಲೆ ಆ ಕಡೆ ಸೈಡು ಈ ಸೈಡ್ ಎಲ್ಲ ಚಿತ್ರ ಬರೆದ್ಬಿಟ್ಟು Anyashree M Gowda first standard English ಅಂತ ಹಾಕಿದ್ದೀನಿ. ಮತ್ತು ಇದ್ರದ್ದು ಅದ್ರದ್ದು ಒಳಗಡೆ ಇದನ್ನೆಲ್ಲ ಇಟ್ಬಿಟ್ಟು ಪಿನ್ ಮಾಡಿ ಕಳಿಸ್ಕೊಡ್ತೀನಿ. ಹಾಗೆ ನನ್ನ ವೀಡಿಯೋನೆಲ್ಲ ನೋಡ್ತಾ ಇರಿ, ನನಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಆಲ್ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ಮಾಡೋದ್ರಿಂದ ನನ್ನ ವೀಡಿಯೋ ನಾನು ಏನೇ ಹಾಕಿದ್ರೂ ಅದೆಲ್ಲ ನಿಮಗೆ ಹಾಕಿದ ತಕ್ಷಣವೇ ಬಂದುಬಿಡುತ್ತೆ. ಹಾಗಾಗಿ ನನಗೆ ಸಪೋರ್ಟ್ ಮಾಡಿ. ನೋಡಿ ಈ ಥರ ಒಳಗಡೆ ಎಲ್ಲ ಚಿತ್ರ ಬಿಡಿಸಿದ್ದೀನಿ. ಸ್ವಲ್ಪ ಅವ್ರು ನೋಡಿದ ತಕ್ಷಣ ಎದ್ದು ಕಾಣಲಿ ಅಂತ ಹೇಳಿ, ಏನೋ ಇದಕ್ಕೆ ಟೆನ್ ಮಾರ್ಕ್ಸಿಗೆ ಇಟ್ಟಿದ್ದಾರಂತೆ, ಹಾಗಾಗಿ ಟೆನ್ಗೆ ಟೆನ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಹೇಳಿ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಅದೇ ಅವಳಿಗೆ ಖುಷಿ ಆಯಿತು, ಅಮ್ಮ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀಯಾ ಅಂತ ಹೇಳ್ತಾ ಇದ್ಲು. ಮಾರ್ಕ್ಸ್ ಎಲ್ಲ ಎಷ್ಟು ಬಂತು ಅಂತ ನಂಗೆ ಗೊತ್ತಿಲ್ಲ. ಇವಾಗೆಲ್ಲ ಅವರಿಗೆ ಮಿಡ್ ಟರ್ಮ್ ಆಗ್ತಾ ಇದೆ, ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಇವತ್ತಿಗಾಗಲೇ ಎರಡು ಸಬ್ಜೆಕ್ಟು. ನೋಡಿ ಹೇಗಿದೆ ಅಂತ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.